ಇದಾರೆ ಅಂತ ಹೇಳಿ ಯತ್ನಾಳ್ ಅವರು.
ಬಿ ಜೆ ಪಿ ಸಂಪರ್ಕದಲ್ಲಿದ್ದರೆ ಅದಕ್ಕೆ ಅವ್ರಿಗೆ ಬಿಟ್ಟಿರ್ತಕ್ಕಂಥ, ಯಾರ ಸಂಪರ್ಕದಲ್ಲಿ ಅವ್ರನ್ನ ಕೇಳಿ. ಈಗ ಯತ್ನಾಳ್ ಸಾಹೇಬರು ಅವ್ರೇನು ಸರ್, ಅವ್ರು ಏನನ್ನ ಮಾತಾಡ್ಬೋದು, one two three all India free. So ನಾವೇನು ಹೇಳೋಣ ಹೇಳ್ರಿ, ಅವ್ರು ಏನನ್ನ ಹೇಳ್ತಾರೆ, ನಾವು ಹೆಂಗೆ ಅದಕ್ಕೆ ಉತ್ತರ ಕೊಡೋಣ?
ಸರ್, ಲಾಡ್ ಸರ್ ಏನಾದ್ರು ಕೆ ಪಿ ಸಿ ಅಧ್ಯಕ್ಷ ಹುದ್ದೆಗೆ ಆಕಾಂಕ್ಷೆ ಏನಾದ್ರು
ಯಾಕಪ್ಪ ನನ್ನ ಮೇಲೆ ಸಿಟ್ಟಿದೇನೋ ಮಾರ ನಿನಗೆ?
ಹೌದು ಸರ್, ಭಾಳ ಭಾಳ ಜನ ಆಕಾಂಕ್ಷಿಗಳಿದಾರೆ, ನೀವು ಏನಾದ್ರು ಇದ್ದೀರಾ?
ಇಲ್ಲ ರೀ. ಹಾಂ, ಅಲ್ಲಿ ನಮ್ಮ
ಲಿಸ್ಟ್ ಭಾಳ ದೊಡ್ಡದಾಗದ.
ದೊಡ್ಡದಾಗ್ತದೆ
ನಮ್ಮ ಪಾರ್ಟಿ ಅದೇ ರೀ ಬ್ಯೂಟಿ ಇರೋದು. ಈಗ ನಿಮ್ಮ ಮನ್ಯಾಗ ಡಿಫ್ರೆನ್ಸ್ ಇಲ್ವಾ? ಒಂದು ಕುಟುಂಬದ ಮೇಲೆ ಡಿಫ್ರೆನ್ಸ್ ಇರ್ತೈತೆ, ನಮ್ಮಲ್ಲಿ ಭಿನ್ನಾಭಿಪ್ರಾಯಗಳಿಲ್ಲ.
ಕಾರ್ಯಕರ್ತರಿಗೆ ಗೊಂದಲ ಆಗುತ್ತೆ ಸರ್ ಆಮೇಲೆ.
ಅಲ್ಲ, ಕಾರ್ ನೀವು ಸುಮ್ಮ ಸುಮ್ಮನೆ ಕಾರ್ಯಕರ್ತలకు ಬಂದಾಗ ನಾನು ಹೇಳ್ನಲ್ಲ, ಈಗ ನಿತಿನ್ ಗಡ್ಕರಿ ಆಗ್ಬೇಕಂತಂದ್ರೆ ಹೆಂಗೆ ಮಾಡೋದು? ಈಗ ನಿತಿನ್ ಗಡ್ಕರಿ ಮುಂದಲ್ ಪ್ರಧಾನಮಂತ್ರಿ ಆಗ್ಬೇಕಂತ ಬಿ ಜೆ ಪಿ ಒಳಗೆ ನಡೀತದೆ. ನನಗೆ ಬರ್ ಬಿ ಜೆ ಪಿ ಫ್ರೆಂಡ್ಸ್ ಮಾತಾಡ್ತಿದ್ದಾರೆ.
ಅಮಿತ್ ಶಾ ಟಕ್ಕರ್ ಕೊಡಕ್ಕೆ
ಹಾಂ, ಹೆಂಗೆ ಮಾಡೋದು ಈಗ ನೆಕ್ಸ್ಟು?
ಸರ್, ನಿಮ್ಮಲ್ಲಿ ಯಾರಂತ ಸರ್?
ಹಾಂ, ನಮ್ಮಲ್ಲಿ ಯಾರು ಆಗ್ತಾರೆ ಹೈಕಮಾಂಡ್ ತೊಗೊಳ್ತದೆ, ನಮ್ಮಲ್ಲಿ ಯಾವ್ದು ಆಗ್ಬೇಕು ಹೈಕಮಾಂಡ್ ತೊಗೊಳ್ತದೆ.
ನಿಮ್ಮಲ್ಲಿ ಯಾರಂತ ಸರ್? ಅದಕ್ಕೆ ಹೇಳಿ ಸರ್, ಡಿನ್ನರ್ ಯಾಕೆ ಆಗ್ತಾ ಇದೆ ಅಂತ, ಡಿನ್ನರ್ ಪಾರ್ಟಿಗಳೆಲ್ಲ ಯಾಕೆ ಅದಕ್ಕೆ ಅದಕ್ಕೆ ಆಗ್ತಾ ಇದೆ ಅಂತ.
ಡಿ ಅಲ್ರಿ, ಈಗ ಈಗ ಇದು ಬಿಟ್ಟರೆ ನಾವು ಎಷ್ಟೆಲ್ಲ ಅದನ್ನೇ ಕೇಳ್ತೀರಿ, ಡಿನ್ನರ್ ಯಾಕಾಯಿತು, ಡಿನ್ನರಿಗೆ ಕರೆದಿದ್ವಿ ಅಂತ ಇಟ್ಕೊಳ್ಳಿ, ಸ್ಪೆಕ್ಯುಲೇಷನ್ ಆಗುತ್ತೆ, ಕರಿಬಾರ್ದು ಅಂತ ಹೇಳಿ ನಿಂದ್ರಿಸ್ಬಿಟ್ಟಿದ್ದೀವಿ ಈಗ.
ಸರ್. ಈಗ ರಾಹುಲ್ ಗಾಂಧಿ ಅವರ ವಿರುದ್ಧ ದೇಶಾದ್ಯಂತ ಬಿಜೆಪಿ ಪ್ರತಿಭಟನೆ ಮಾಡ್ತಾರೆ, ಅದನ್ನ
ಇದಾರೆ ಅಂತ ಹೇಳಿ ಯತ್ನಾಳ್ ಅವರು.
ಬಿ ಜೆ ಪಿ ಸಂಪರ್ಕದಲ್ಲಿದ್ದರೆ ಅದಕ್ಕೆ ಅವ್ರಿಗೆ ಬಿಟ್ಟಿರ್ತಕ್ಕಂಥ, ಯಾರ ಸಂಪರ್ಕದಲ್ಲಿ ಅವ್ರನ್ನ ಕೇಳಿ. ಈಗ ಯತ್ನಾಳ್ ಸಾಹೇಬರು ಅವ್ರೇನು ಸರ್, ಅವ್ರು ಏನನ್ನ ಮಾತಾಡ್ಬೋದು, one two three all India free. So ನಾವೇನು ಹೇಳೋಣ ಹೇಳ್ರಿ, ಅವ್ರು ಏನನ್ನ ಹೇಳ್ತಾರೆ, ನಾವು ಹೆಂಗೆ ಅದಕ್ಕೆ ಉತ್ತರ ಕೊಡೋಣ?
ಸರ್, ಲಾಡ್ ಸರ್ ಏನಾದ್ರು ಕೆ ಪಿ ಸಿ ಅಧ್ಯಕ್ಷ ಹುದ್ದೆಗೆ ಆಕಾಂಕ್ಷೆ ಏನಾದ್ರು
ಯಾಕಪ್ಪ ನನ್ನ ಮೇಲೆ ಸಿಟ್ಟಿದೇನೋ ಮಾರ ನಿನಗೆ?
ಹೌದು ಸರ್, ಭಾಳ ಭಾಳ ಜನ ಆಕಾಂಕ್ಷಿಗಳಿದಾರೆ, ನೀವು ಏನಾದ್ರು ಇದ್ದೀರಾ?
ಇಲ್ಲ ರೀ. ಹಾಂ, ಅಲ್ಲಿ ನಮ್ಮ
ಲಿಸ್ಟ್ ಭಾಳ ದೊಡ್ಡದಾಗದ.
ದೊಡ್ಡದಾಗ್ತದೆ
ನಮ್ಮ ಪಾರ್ಟಿ ಅದೇ ರೀ ಬ್ಯೂಟಿ ಇರೋದು. ಈಗ ನಿಮ್ಮ ಮನ್ಯಾಗ ಡಿಫ್ರೆನ್ಸ್ ಇಲ್ವಾ? ಒಂದು ಕುಟುಂಬದ ಮೇಲೆ ಡಿಫ್ರೆನ್ಸ್ ಇರ್ತೈತೆ, ನಮ್ಮಲ್ಲಿ ಭಿನ್ನಾಭಿಪ್ರಾಯಗಳಿಲ್ಲ.
ಕಾರ್ಯಕರ್ತರಿಗೆ ಗೊಂದಲ ಆಗುತ್ತೆ ಸರ್ ಆಮೇಲೆ.
ಅಲ್ಲ, ಕಾರ್ ನೀವು ಸುಮ್ಮ ಸುಮ್ಮನೆ ಕಾರ್ಯಕರ್ತలకు ಬಂದಾಗ ನಾನು ಹೇಳ್ನಲ್ಲ, ಈಗ ನಿತಿನ್ ಗಡ್ಕರಿ ಆಗ್ಬೇಕಂತಂದ್ರೆ ಹೆಂಗೆ ಮಾಡೋದು? ಈಗ ನಿತಿನ್ ಗಡ್ಕರಿ ಮುಂದಲ್ ಪ್ರಧಾನಮಂತ್ರಿ ಆಗ್ಬೇಕಂತ ಬಿ ಜೆ ಪಿ ಒಳಗೆ ನಡೀತದೆ. ನನಗೆ ಬರ್ ಬಿ ಜೆ ಪಿ ಫ್ರೆಂಡ್ಸ್ ಮಾತಾಡ್ತಿದ್ದಾರೆ.
ಅಮಿತ್ ಶಾ ಟಕ್ಕರ್ ಕೊಡಕ್ಕೆ.
ಹಾಂ, ಹೆಂಗೆ ಮಾಡೋದು ಈಗ ನೆಕ್ಸ್ಟು?
ಸರ್, ನಿಮ್ಮಲ್ಲಿ ಯಾರಂತ ಸರ್?
ಹಾಂ, ನಮ್ಮಲ್ಲಿ ಯಾರು ಆಗ್ತಾರೆ ಹೈಕಮಾಂಡ್ ತೊಗೊಳ್ತದೆ, ನಮ್ಮಲ್ಲಿ ಯಾವ್ದು ಆಗ್ಬೇಕು ಹೈಕಮಾಂಡ್ ತೊಗೊಳ್ತದೆ.
ನಿಮ್ಮಲ್ಲಿ ಯಾರಂತ ಸರ್? ಅದಕ್ಕೆ ಹೇಳಿ ಸರ್, ಡಿನ್ನರ್ ಯಾಕೆ ಆಗ್ತಾ ಇದೆ ಅಂತ, ಡಿನ್ನರ್ ಪಾರ್ಟಿಗಳೆಲ್ಲ ಯಾಕೆ ಅದಕ್ಕೆ ಅದಕ್ಕೆ ಆಗ್ತಾ ಇದೆ ಅಂತ.
ಡಿ ಅಲ್ರಿ, ಈಗ ಈಗ ಇದು ಬಿಟ್ಟರೆ ನಾವು ಎಷ್ಟೆಲ್ಲ ಅದನ್ನೇ ಕೇಳ್ತೀರಿ, ಡಿನ್ನರ್ ಯಾಕಾಯಿತು, ಡಿನ್ನರಿಗೆ ಕರೆದಿದ್ವಿ ಅಂತ ಇಟ್ಕೊಳ್ಳಿ, ಸ್ಪೆಕ್ಯುಲೇಷನ್ ಆಗುತ್ತೆ, ಕರಿಬಾರ್ದು ಅಂತ ಹೇಳಿ ನಿಂದ್ರಿಸ್ಬಿಟ್ಟಿದ್ದೀವಿ ಈಗ.
ಸರ್. ಈಗ ರಾಹುಲ್ ಗಾಂಧಿ ಅವರ ವಿರುದ್ಧ ದೇಶಾದ್ಯಂತ ಬಿಜೆಪಿ ಪ್ರತಿಭಟನೆ ಮಾಡ್ತಾರೆ, ಅದನ್ನ.